ಇಲ್ಲಿ ಪಶುಸಂಗೋಪನೆ ಉತ್ಕೃಷ್ಟ ಮಟ್ಟದಲ್ಲಿದೆ. ಕರ್ನಾಟಕದಲ್ಲಿ ಅಥವಾ ಭಾರತದಲ್ಲಿ, ದಕ್ಷಿಣ ಕ ದಕ್ಷಿಣ ಭಾರತದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಪಶುಸಂಗೋಪನೆ ಸಮೃದ್ಧಿಯನ್ನು ಸಾಧಿಸಿದೆ, ವೈಭವೋಪೇತವಾಗಿ ನಡೀತಾ ಇದೆ. ಹಾಗಾಗಿ ಇಲ್ಲಿ ಅಪಾರವಾಗಿ ಇದಾವೆ ರಾಸುಗಳು, ಇಲ್ಲೆಲ್ಲ ಸಿಗ್ತದೆ ನಮಗೆ. ಈಗ ನಾವು ಸದ್ಯಕ್ಕೆ ಹಸುವಿನ ಗೊಬ್ಬರ ಸಿಗ್ತಾ ಇದೆ, ಮುಂದೆ ಕುರಿ ಮೇಕೆಗಳ ಗೊಬ್ಬರ ಕೂಡ ಅದು ಒಂದು ಯೋಜನೆ ಇದೆ. ಅದು ಈಗ ಶುರುವಾಗಿ ಇತ್ತೀಚೆಗೆ ಶುರುವಾಯ್ತಲ್ಲ, ಹಾಗಾಗಿ ಮುಂದೆ ಇನ್ನೂ ಇಲ್ಲಿ ಅತ್ಯಂತ ತೀರಾ ವೈಜ್ಞಾನಿಕವಾಗಿ ಮತ್ತು ರೈತರಿಗೆ ಅತ್ಯಂತ ಲಾಭದಾಯಕವಾದಂಥ ಸ್ಥಿತಿಯಲ್ಲಿ ನಾವು ಗೊಬ್ಬರ ಕೊಡ್ತಕ್ಕಂಥ ವಿಚಾರ ಇದೆ. ಮತ್ತು ಇನ್ನೊಂದು, ಈಗ ಇದರಲ್ಲಿ ರೈತ ನಮ್ಗೆ ಎರಡು ಲಾಭ ಇದ್ದಾವೆ. ಒಂದು ಗೊಬ್ಬರವನ್ನು ಮಾರ್ತಕ್ಕಂಥದ್ದು, ಇನ್ನೊಂದು ಹುಳುಗಳನ್ನು ಕೂಡ ಮಾರ್ತಕ್ಕಂಥದ್ದು. ಎರಡು ಕೆಲಸ. ಗೊಬ್ಬರ ಅದಕ್ಕೆಲ್ಲ ನಾವು ತಯಾರು ಮಾಡಲಿಕ್ಕೆ ಬೇಕಾದಂಥ ಇದು, ಅದಕ್ಕೆ ಲೇಬರು ಅಂಥದ್ದು ಎಲ್ಲ ಎಲ್ಲ ಇರುತ್ತೆ. ಹುಳುಗಳೇನಿಲ್ಲ, ಒಂದು ಸಾರಿ ಹುಳುಗಳಾಗಿಬಿಟ್ರೆ ಅವು ಬೆಳೀತಾ ಹೋಗ್ತಾವೆ, ಸಂತಾನಾಭಿವೃದ್ಧಿ ಮಲ್ಟಿಪ್ಲೈ ಆಗ್ತಲೇ ಇರ್ತವೆ.
ಮಲ್ಟಿಪ್ಲೈ ಆಗ್ತಾ ಇರುತ್ತೆ.
ಅವು ವೃದ್ಧಿಸಿದಾಗೆಲ್ಲ ನಾವು ಸಾಮಾನ್ಯ ಕೆ ಜಿಗಟ್ಟಲೆ ತಗೊಂಡೋಗೋರು ಇದ್ದೇ ಇರ್ತಾರೆ. ಈಗಲೂ ಅದಕ್ಕೆ ಬೇಡಿಕೆ ಹಾಗೇ ಇದೆ. ಸುಮಾರು ಎರೆಹುಳು ಈ ಈ ಗೊಬ್ಬರಕ್ಕೆ ಬಳಸೋದು ಸಾಮಾನ್ಯಗೆ ಒಂದು ಎರಡು ಜಾತಿಯ ಎರೆಹುಳುಗಳನ್ನು ಬಳಸ್ತೀವಿ.
ಯಾವುದು ಸರ್?
ಒಂದು ಟೈಗರ್ ವರ್ಮ್ಸ್ ಅಂತ, ಇನ್ನೊಂದು ರೆಡ್ ವರ್ಮ್ಸ್ ಅಂತ ಹೇಳಿ ಹೇಳ್ತೀವಿ ನಾವು. ಇದು ನನ್ನ ಜ್ಞಾನ, ನನ್ನ ವೃತ್ತಿಯಲ್ಲಿ ನೋಡಿ, ಈಗ ಅವಲೇ ಸುಮಾರು ಐವತ್ತು ಅರವತ್ತು ವರ್ಷಗಳಿಂದಲೇ ಶುರುವಾಯಿತು. ನಮಗೆ ಸಣ್ಣ ಮಟ್ಟದಲ್ಲಿ ಯಾರೋ ತೀರಾ ಆಸಕ್ತರು ಅವರು ತೀರಾ ಸೀಮಿತ ಮಟ್ಟದಲ್ಲಿ ಅದನ್ನ ಉತ್ಪಾದನೆ ಮಾಡ್ತಾರೆ. ಹಾಗಾಗಿ ಇವತ್ತು ಈಗ ನಾಟಿ ಅನ್ನೋ ಅಂಶಕ್ಕಿಂತ ಎಲ್ಲ ಬೆಳೆದು ಹೋಗ್ಬಿಟ್ಟಿದಾವೆ. ಈಗ ಅದನ್ನೇನು ನಾಟಿ ಹೇಗೆ ಹೈಬ್ರಿಡ್ ಅಂತ ಏನು ಹೈಬ್ರಿಡ್ ಅಂತ ಪ್ರಶ್ನೆ ಬರೋದಿಲ್ಲ. ಇದು ಇವು ನಾಟಿ ಹುಳುಗಳೇ ಅಂತ ಅನ್ಬೇಕೀಗ. ತೀರಾ ಅಲ್ಲಲ್ಲೇ ವೃದ್ಧಿಯಾಗಿರ್ತಕ್ಕಂಥ ಹುಳುಗಳಿದಾವಲ್ಲ, ಅದರಲ್ಲಿ ಗೊಬ್ಬರ ಉತ್ಪಾದನೆ ಮಾಡೋ ಸಾಮರ್ಥ್ಯ ತುಂಬ ಕಡಿಮೆ ಇರುತ್ತೆ, ತಡವೂ ಆಗುತ್ತೆ. ಹಾಗಾಗಿ ಇವೆಲ್ಲ ಪ್ರಚಾರ ಆಗಿ ಇಡೀ ದೇಶದಲ್ಲೇನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರ ಆಗಿಬಿಟ್ಟಿದ್ದಾವೆ. ಹಾಗಾಗಿ ಆ ಹುಳುಗಳನ್ನು ಎರಡು, ಒಂದು ಟೈಗರ್ ವರ್ಮ್ ಅಂತೇವೆ, ಇನ್ನೊಂದು ರೆಡ್ ವರ್ಮ್ ಅಂತ ಹೇಳ್ತೀವಿ ಸಾಮಾನ್ಯ ಆಡು ಭಾಷೆಯಲ್ಲಿ.
ನೀವು ಯಾವುದು ಜಾಸ್ತಿ ಯೂಸ್ ಮಾಡೋದು?
ಇವೆರಡೂ ಬಳಸ್ತೀವಿ, ಎರಡು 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 ಬಳಸ್ತೀವಿ ಎರಡು.
ಎರಡು ಬಳಸ್ತಾರೆ.
ಯಾಕೆಂದರೆ ಸಿಗೋದು ಅವೇನೆ, ಕೊಡೋದು ಅದೇ. ಮತ್ತು ಅದು ಎಲ್ಲ ಒಳ್ಳೆ ಫಲಿತಾಂಶ ತುಂಬ ಚೆನ್ನಾಗಿದೆ, ರಿಸಲ್ಟ್ಸ್ ಎಲ್ಲ ಕಡೆನೂ ಒಳ್ಳೆ ರೀತಿ ಇದೆ. ಇದನ್ನು ಕೂಡ ತುಂಬ ಆಲೋಚನೆ ಮಾಡಿ ಒಂದಿಷ್ಟು ಸರ್ವೆ ಮಾಡಿ ಇದನ್ನು ನಾವು ಪ್ರಾರಂಭ ಮಾಡಿದ್ವಿ. ಈ ಇದೆಲ್ಲ ತೆರೆದ ಪದ್ಧತಿ ಇದೆಲ್ಲ. ಮತ್ತು ಇಲ್ಲಿ ನಾವು ಸೆಗಣಿಯನ್ನು ತಂದು ಸಂಗ್ರಹ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು. ಇಲ್ಲಿ ಈ ಗರಿ ಹಾಕಿರೋದಕ್ಕೆ ಕಾರಣ ತೇವಾಂಶ ನಷ್ಟವಾಗದೇ ಇರಲಿ ಅಂತೇಳಿ, ಬಿಸಿಲು ತುಂಬ ಜಾಸ್ತಿ ಏನಾದರೂ ಆದರೆ ನಷ್ಟವಾಗದಿರಲಿ ಅಂತೇಳಿ. ಮತ್ತು ನಾವು ನೀವು ಸ್ವಲ್ಪ ನೋಡಿ, ನಾವು ಹಿಂಗೆ ಓರೆಯಾಗಿ ಹಾಕಿದ್ವಿ, ಸಾ ಅದು ಇರೋದು ಹಾಗೇನೆ. ತೀರಾ ಮಳೆ ಬಂದರೆ ನೀರು ಪಕ್ಕಕ್ಕೆ ಜಾರಿ ಹೋಗುತ್ತೆ ಅಂತ ಅಪಾಯ ಕೂಡ ಆಗಲ್ಲ ಅನ್ನೋದು ಇದು. ಆಮೇಲೆ ಈಗ ಈ ಪದ್ಧತಿ ನೋಡೋಣ. ಈಗ ಏನು ನಿಯಂತ್ರಣ ಅಂದರೆ ತೊಟ್ಟಿ ಪದ್ಧತಿ. ತೊಟ್ಟಿ ಪದ್ಧತಿಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಕ್ರಿಯೆ ಎಲ್ಲ ಒಂದೇ, ಪ್ರೋಸೆಸ್ ಎಲ್ಲ ಒಂದೇನೆ, ಆದರೆ ಅದು ನಾವು ತುಂಬ ನಿಯಂತ್ರಣವಾದದ್ದು ಇಲ್ಲಿ ತೆರೆದ ಪದ್ಧತಿ ಅಂತೇಳಿ. ಇಲ್ಲಿ ತೀರಾ ಕಂಟ್ರೋಲ್ಡು, ಅಂದರೆ ನಿಯಂತ್ರ ನಮ್ಮ ನಿಯಂತ್ರಣದಲ್ಲಿರುತ್ತೆ ತೊಟ್ಟಿ ಪದ್ಧತಿ ಅಂತಂದರೆ. ಇದಕ್ಕೆ ಬಿಸಿಲು ಮಳೆ ಏನು ಇಲ್ಲಿ ಸಮಸ್ಯೆ ಇರೋದಿಲ್ಲ. ಅದು ಒಂದು ಪದ್ಧತಿ. ಬಿಸಿಲು ಸಮಸ್ಯೆ ಇರೋದೇ ಇಲ್ಲ, ಏಕೆಂದರೆ ಮೇಲೆ ಶೆಡ್ ಹಾಕಿರ್ತೀವಿ, ಒಂದು ಮೇಲ್ಛಾವಣಿ ಇದ್ದ ಇರೋದ್ರಿಂದ ಬಿಸಿಲು ಇರೋದಿಲ್ಲ, ಮಳೆದು ಸಮಸ್ಯೆ ಇರಲ್ಲ. ಇಲ್ಲಿ ಸಹಜವಾಗಿ ಬೆಳೀತವೆ. ಇಲ್ಲಿ ನಿಯಂತ್ರಣ ಈಗ ನೋಡಿ, ಇದು ಸಾಮಾನ್ಯವಾಗಿ ಇದು ಒಂದು ಪದ್ಧತಿ ಇದೆ, ಎರಡರಿಂದ ಮೂರು ಅಡಿ ಎತ್ತರ, ಅದಕ್ಕಿಂತ ಎತ್ತರ ಇರಬಾರ್ದು. ಯಾಕಂದ್ರೆ ತೀರಾ ಆಳಕ್ಕೆ ಹೋದಾಗ ಅವು ಏರಿಯೇಷನ್ ಅಂದರೆ ವಾತ ಗಾಳಿ ಆಡೋದಿಲ್ಲ, ಅದು ಗಾಳಿ ಆಡೋದಿಲ್ಲ, ಅವಕ್ಕೆ ಅವಕ್ಕೂ ಉಸಿರಾಟ ಬೇಕಲ್ಲ.
ಓಕೆ.
ಹಾಗಾಗಿ ಇಷ್ಟು ಅತಿ ಹೆಚ್ಚು ಅಂದರೆ ಮೂರಡಿ ಅಥವಾ ಎರಡೂವರೆ ಅಡಿ, ಮತ್ತು ಅಗಲ ಕೂಡ ಒಂದು ಎರಡರಿಂದ ಮೂರಡಿ, ಉದ್ದ ಎಷ್ಟಾದ್ರೂ ಇಟ್ಕೋಬೋದು, ಅದಕ್ಕೇನು ತೊಂದರೆ ಇಲ್ಲ. ಆಳ ಜಾಸ್ತಿ ಇರಬಾರ್ದು, ಅವೇನು ಅವು ಕೊರ್ಕೊಂಡು ಹೋಗಿಬಿಡ್ತವೆ, ಕರ್ಕೊಂಡು ಹೋದ್ರೆ ಸತ್ತೋಗೋ ಸಾಧ್ಯತೆ ಇರುತ್ತೆ.
ಆಳಜ
ತೀರಾ ಆಳಕ್ಕೆ ಹೋದಾಗ ಅಲ್ಲಿ ಆಮ್ಲ ಹಾಂ ಆಮ್ಲಜನಕ ಸಿಗಲ್ಲ ಅಂದಾಗ ಅವು ಮೇಲೆ ಮೇಲೆ ಬರೋಕ್ಕಾಗಲ್ಲ ಎಷ್ಟೋ ಸಾರಿ, ಕೆಲವು ಸಾರಿ.
ತಿರುಗಿ ಮತ್ತೆ ಮೇಲ್ ಬರೋಕ್ಕೆ ಅವಕ್ಕೆ ಆಮ್ಲಜನಕ ಕಡಿಮೆ ಆದಾಗ
ಮತ್ತೆ ಅದು ಸಡಿಲವಾಗಿರ್ಬೇಕು, ತೀರಾ ಒಳ್ಳೆ ಈ ಜಾಮ್ ಪ್ಯಾಕ್ ಅಂತಾರಲ್ಲ, ಈ ಸಿಮೆಂಟ್ ಹಾಕಿ ಹಂಗೆ ಇರಬಾರ್ದು. ಏರಿಯೇಷನ್ಗೆ ಅಂದರೆ ಜ ಉಸಿರ ಗಾಳಿ ಆಡಲಿಕ್ಕೆ ಎಲ್ಲ ವಾತಾವರಣ ಸರಿಯಾಗಿರ್ಬೇಕು. ಅದು ತಯಾರಿಕಾ ವಿಧ ತಯಾರಿಕಾ ಹಂತದಲ್ಲಿದೆ ಅದು. ಅದು ಇದು ತಯಾರು ಮಾಡಿಟ್ಬಿಟ್ಟಿದ್ವಿ, ಒಲೆ ರೆಡಿ ಮಾಡಿ ಅಲ್ಲಿ ಇಟ್ಕೊಂಡಿದ್ವಿ.
ತಯಾರು ಮಾಡಿ
ಈಗ ಯಾರಾದ್ರು ಗಿಡ ಇದು ಗ್ರಾಹಕರು ಬಂದರೆ ಅವರಿಗೆ ಕೊಡಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಮಾಡಿಟ್ಕೊಂಡಿದ್ವಿ. ಮತ್ತು ಆ ಕಡೆನೂ ಅದೆಲ್ಲ ಮಾಡಿಟ್ಕೊಂಡಿದ್ದೀವಿ. ಗೊಬ್ಬರ ತೆಗೆದು ಸಹಜವಾಗಿ ಈಗ ಗ್ರಾಹಕರ ದೃಷ್ಟಿಯಿಂದ ಮತ್ತು ಅವರು ಅವರು ಭೂಮಿಯಲ್ಲಿ ಬಳಸೋ ದೃಷ್ಟಿಯಿಂದ ನಾವು ಅದನ್ನು ಜರಡಿಗೆ ಹಾಕ್ತೀವಿ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಜರಡಿಗೆ ಹಾಕಿ ಮತ್ತೆ ಅದೇ ಸಿದ್ಧಾಂತ, ರೆಡಿ ಟು ಈಟ್ ಆ ಮಟ್ಟಕ್ಕೆ ಮಾಡಿಟ್ಟಿರ್ತೀವಿ. ರೈತರು ಕಷ್ಟ ಅನ್ನೋ ಪ್ರಶ್ನೆನೇ ಬರಲ್ಲ. ಅದು ವಿಶೇಷವಾಗಿ ಇದು ಟೆರೆಸ್ ಗಾರ್ಡನ್ನು ಅಥವಾ ಹಿತ್ತಲಲ್ಲಿ ಹಿತ್ತಲ ತೋಟ ಇದೆಲ್ಲ ಮಾಡ್ತಾರಲ್ಲ, ಅಲ್ಲಿ ಮಾಡೋರಿಗೆ ಇದು ರೆಡಿಯಾಗಿರ್ಬೇಕು ಅವ್ರಿಗೆ.
ಹೌದು, ಪಾಟಿಗೆ ತಗೊಂಡು ಹಾಕಿ ಡೈರೆಕ್ಟ್.
ಯಾಕೆಂದರೆ ಅವರು ಪಾಟಿಗೆ ತಗೊಂಡಾಗ ಡೈರೆಕ್ಟಾಗಿ ಹಾಕ್ಬೇಕು, ಮತ್ತೆ ಬೇರೆ ಸಮಸ್ಯೆ ಏನಿಲ್ಲ ಅಂತ. ಹಾಂ ಹಾಗೆ ಹೇಳಿದ್ನಲ್ಲ, ಕೃಷಿ ತ್ಯಾಜ್ಯ ಮತ್ತು ಪರಿ ಎರಡು ಅಂಶಗಳು, ಕೃಷಿ ತ್ಯಾಜ್ಯ ಮತ್ತು ಪರಿಸರದ ತ್ಯಾಜ್ಯ, ಇವೆರಡೂ ಜೈವಿಕ ಅಂಶಗಳೇ ಆಗಿರ್ಬೇಕು ಅನ್ನೋದು ಇನ್ನೊಂದು ಅತಿ ಮುಖ್ಯವಾದಂಥ ಸಿದ್ಧಾಂತ. ಅದಕ್ಕೆ ಮರದ ಸೊಪ್ಪುಗಳು, ಈ ತರಗು ಇದೆಯಲ್ಲ, ತರಗು ಕೂಡ ಒಳ್ಳೆ ಗೊಬ್ಬರ ಆಗಿಬಿಡುತ್ತೆ. ನಾವು ಕರೆಕ್ಟಾಗಿ ತರಗು ತಂದು ಹಾಕಿದ್ದೀವಿ ಅಂದರೆ ಅದರಿಂದ ಕೂಡ ಒಳ್ಳೆ ಗೊಬ್ಬರ ಬರುತ್ತೆ. ಈ ಇಲ್ಲಿ ಒಂದು ಪ್ರಮಾಣ ಜೊತೆಗೆ ಅದರಲ್ಲಿ ಪೋಷಕಾಂಶಗಳು, ಈಗ ನಿಮಗೆ ಅದು ಒಂದು ಮಾ ವೈಜ್ಞಾನಿಕ ಅಂಶಗಳು ಇವೆಲ್ಲ ನಾನು ವ್ಯವಹರಿಸಿ ಬಂದಿರತಕ್ಕಂಥದ್ದು. ಎನ್ ಪಿ ಕೆ ಅಂತ ಹೇಳ್ತೀವಿ ನಾವು. ಏನಂದರೆ N P K, nitrogen, potassium and phosphorus ಅಂತ ಹೇಳಿ, ಅಂದರೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಷ್.
N P
ಇವುಗಳ ಜೊತೆಗೆ ಲಘು ಪೋಷಕಾಂಶಗಳು ಕೂಡ ಇರ್ತವೆ. ಕ್ಯಾಲ್ಸಿಯಂ ಇರುತ್ತೆ, ಅಂದರೆ ಸುಣ್ಣ, ಮೆಗ್ನೀಷಿಯಮ್ ಇರುತ್ತೆ, ಆಮೇಲೆ ಕಬ್ಬಿಣ ಇರುತ್ತೆ ಅಂದರೆ ಫೆರಮ್ ಫೆರಸ್, ಆಮೇಲೆ ಸಲ್ಫರ್ ಗಂಧಕ, ಆಮೇಲೆ ಜಿಂಕು, ಆಮೇಲೆ ಮೆಗ್ನೀಷಿಯಮ್ಮು, ಇವೆಲ್ಲ ಲಘು ಪೋಷಕಾಂಶಗಳು, ಇವೆಲ್ಲ ಸೂಕ್ಷ್ಮವಾಗಿರ್ತವೆ.
ಓಕೆ.
ಅ- ಅವುಗಳು ರೈತರಿಗೆ, ಅವು ಗ್ರಾಹಕರಿಗೆ ಇವೆಲ್ಲ ಗೊತ್ತಿಲ್ಲದ್ರನ್ನ ಅವ್ರಿಗೆ ಇವೆಲ್ಲ ಸಮ ಪ್ರಮಾಣದಲ್ಲಿ, ಸಮ ಅಂತಂದ್ರೆ ಸಮತೋಲನ ಪ್ರಮಾಣದಲ್ಲಿ ಇರ್ತಕ್ಕಂಥ ಅಂಶಗಳನ್ನು ನಾವು ಅಲ್ಲಿ ಗ್ಯಾರಂಟಿ ಮಾಡಬೇಕು.
ಓಕೆ.
ಇಲ್ಲ ಅಂತಂದ್ರೆ ಅದು ಅಂಥ ಉತ್ಕೃಷ್ಟವಾದಂಥ ಗೊಬ್ಬರ ಆಗಲ್ಲ.
ಗೊಬ್ಬರ.
ಇವೆಲ್ಲ ಗಮನಿಸ್ತಾ ಇದ್ದೀವಿ. ಈ ಅದಕ್ಕೆ ವೈಜ್ಞಾನಿಕತೆ ಅಂತ ಹೇಳ್ತೀವಲ್ಲ, ಅ- ಅತ್ಯಂತ ವೈಜ್ಞಾನಿಕವಾಗಿ ಮಾಡ್ತಕ್ಕಂಥ ವಿಧಾನಗಳಿದು.
ವೈಜ್ಞಾನಿಕ ಪದ್ಧತಿಯಲ್ಲೇ ನೀವು ಮಾಡ್ತೀವಿ ಮಾಡ್ತೀವಿ.
ಹ, ಪದ್ಧತಿ ಪದ್ಧತಿ ಮಾಡ ವೈಜ್ಞಾನಿಕ ಅಂದ್ರೆ ಇನ್ನೊಂದರ್ಥ ಸಹಜ ಪದ್ಧತಿ ಅಂತ. ನಾವೆಲ್ಲಿ ಬಳಸ್ತೀವಿ ಅದಕ್ಕೆ ನಿಜವಾದ ಅರ್ಥದಲ್ಲಿ ಏನು ಬೇಕು ಅದನ್ನು ಕೊಡೋದೇ ವೈಜ್ಞಾನಿಕ ಪದ್ಧತಿ. ಅದನ್ನು ನಾವು ಈಗಾಗಲೇ ಆ, ನಮ್ಮಲ್ಲಿ ಆ, ಪ್ರಯೋಗಶಾಲೆಯಲ್ಲಿ ಪರೀಕ್ಷೆ ಮಾಡಿಸ್ಕೊಂಡು ಬಂದಿದ್ವಿ. ಇಲ್ಲೇ I H R ಅಂತಿದೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಹಾರ್ಟಿಕಲ್ಚರ್ ಅಥವಾ ಆ, ಕೇಂದ್ರ ಸರ್ಕಾರದ ತೋಟಗಾರಿಕಾ ಆ, ಏನು ಸಂಶೋಧನಾ ಸಂಸ್ಥೆ. ಅಲ್ಲೆಲ್ಲ ನಿಖರವಾಗಿ ಪರೀಕ್ಷೆ ಮಾಡ್ತಾರೆ.
ಓಕೆ.
ಪರೀಕ್ಷೆ ಮಾಡಿಸ್ಕೊಂಡು ಬಂದಾಗ ಟೆಸ್ಟ್ ಮಾಡಿಸಿದ್ವಿ.
ಅಂದರೆ ನಿಮ್ಮ ಗೊಬ್ಬರನ ತಗೊಂಡೋಗಿ ಟೆಸ್ಟ್ ಕೊಡ್ಸಿದ್ದೀರಾ? ಹ್ಞೂ ಹ್ಞೂ
ಅದರಲ್ಲಿ ಎಲ್ಲ ಅಂಶಗಳು ಆ, ಇದು ಸಮತೋಲನ ಮತ್ತು ಯಥೇಚ್ಛವಾಗಿದೆ ಅನ್ನೋದು ಕೂಡ ಆ, ಅವರು ರಿಪೋರ್ಟ್ ಕೊಟ್ಟಿದ್ದಾರೆ.
ರಿಪೋರ್ಟ್ ಬಂದಿದೆ, ಇದೆಯಾ ರಿಪೋರ್ಟ್?
ರಿಪೋರ್ಟ್ ಬಂದಿದೆ, ರಿಪೋರ್ಟ್ ಇದೆ ಇದೆ ತೋರಿಸ್ತೇನೆ ನಿಮಗೆ ರಿಪೋರ್ಟ್. ಹಾಗಾಗಿ ಅದನ್ನು ಗ್ಯಾರಂಟಿ ಮಾಡ್ಕೊಂಡಿದ್ವಿ ನಾವು. ವ್ಯಾಪಾರ ಅಥವಾ ಮಾಡೋದಷ್ಟೇ ಮುಖ್ಯ ಅಲ್ಲ, ಇದು ಘಟಕದಿಂದ ನಮಗೆ ಒಂದಿಷ್ಟು ಆದಾಯ ಬರಬೇಕು. ಅತಿ ಮುಖ್ಯವಾಗಿ ಗ್ರಾಹಕರು ಇದೆಯಲ್ಲ, ಅವರು ನಿರೀಕ್ಷೆ, ಅವ್ರಿಗೆ ಏನು ಬಯಸ್ತಾರೆ ಅದಕ್ಕೆ ಪೂರಕವಾಗಿರ್ಬೇಕು ನಮ್ಮದು. ಇಲ್ಲ ಅಂತಂದ್ರೆ ನಾವು ಮಾಡೋದು ಅದು ಒಂದು ರೀತಿ ನನ್ನ ಪ್ರಕಾರ ವ್ಯರ್ಥನೇ. ಹಾಗಾಗಬಾರ್ದು. ಯಾಕೆ ಅವರು ಅವರು ಹಣ ಕೊಟ್ಟು ತೆಗೆದುಕೊಂಡು ಹೋದಾಗ ಅವರ ನಿರೀಕ್ಷೆನ ಅದು ಸಕ ಸಾಕಾರಗೊಳಿಸ್ಬೇಕಲ್ಲ, ಅ- ಅದು ಮುಖ್ಯ.
ಹೌದು.
ಅದಕ್ಕೆ ಪರೀಕ್ಷೆ ಮಾಡಿಸಿ ಎಲ್ಲ ಪೋಷಕಾಂಶಗಳು ಇದಾವೆ ಅಂತೇಳಿ ನಾವು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸಂಗ್ರಹಿಸಿ ಇಟ್ಕೊಂಡಿದ್ವಿ. ಆ, ಈಗ ಅವಲೇ ಗ್ರಾಹಕರು ಬರ್ಲಿಕ್ಕೆ ಶುರುವಾಗಿದ್ದಾರೆ. ಅದೊಂದು ಕೂಡ ನಮಗೆ ಒಂಥರ ಹೆಮ್ಮೆಯ ಸಂಗತಿ. ಮತ್ತೆ ಈ ಕಾಲದ ಧರ್ಮ ಆ, ಪ್ರಚಾರ ಕೂಡ ಅಷ್ಟೇ ಮುಖ್ಯ. ಆ, ಪಾಪ ಎಷ್ಟೋ ಜನ ಗೊತ್ತಿರಲ್ಲ, ಅದನ್ನು ಕೂಡ ಈ ಮೂಲಕ ತಮ್ಮ ಮೂಲಕ ನಾವು ಮಾಡಿದಾಗ ಆ, ಅವ್ರಿಗೆ ಗೊತ್ತಾಗುತ್ತೆ. ಆಮೇಲೆ ಅವರು ಬಂದಂಥವ್ರು ಇಲ್ಲಿ ನೋಡಿ ಇದು ಇಲ್ಲ ಗುಣಮಟ್ಟ ಇದೆಯೋ ಇಲ್ಲ ಅಂತ ಅವರು ಕೂಡ ನೋಡ್ತಾರೆ. ಬಹಳ ಜನಕ್ಕೆ ಜ್ಞಾನ ಇದೆ, ಅದು ಸಂತೋಷ. ಈಗ ಅವರು ನೋಡಿ ಅವರು ಖಂಡಿತವಾಗ್ಲೂ ಅದನ್ನು ಖರೀದಿ ಮಾಡ್ತಾರೆ. ಆ, ಮಾಡಿ ಅವರಿಗೆ ಉಪಯೋಗ ಆಗಲಿ ಅನ್ನೋದು ನಮ್ಮದು ಬಹಳ ಮುಖ್ಯವಾದ ಉದ್ದೇಶ. ಬರೀ ನಮ್ಮ ವ್ಯವಹಾರ ನಡೀಲಿ ಅನ್ನೋದು ಅಷ್ಟೇ ಮುಖ್ಯ ಉದ್ದೇಶ ಅಲ್ಲ ನಮಗೆ, ಗ್ರಾಹಕರಿಗೆ ಅದು ಅನುಕೂಲ ಆಗಬೇಕು. ಅದು ದೊಡ್ಡ ಸಂಗತಿ ನಮಗೆ. ತೊಟ್ಟಿಯಿಂದ ತೆಗೆದಿರೋದು ಅಥವಾ ಅಲ್ಲಿಂದ ತಂದಿರ್ತಕ್ಕಂಥ ಇದು ಗೊಬ್ಬರ. ಆದರೆ ಇದು ಹೀಗೆ ನಾವು ಕೊಡೋದಿಲ್ಲ. ಏಕೆಂದರೆ ಅದರಲ್ಲಿ ಕಡ್ಡಿ ಕಸ ಅಥವಾ ಅಕಸ್ಮಾತ್ ಕೆಲವು ಕೊಳಿಲಾರ್ದಂಥ ಅಂಶಗಳಿರ್ಬೋದು, ಅದನ್ನು ಕೊಡೋ ಉದ್ದೇಶ ಅಲ್ಲ ನಮಗೆ. ಮತ್ತು ಅದರಿಂದನ ಅದ್ರ ಗುಣಮಟ್ಟ ಕೆಲವು ಸಾರಿ ಹಾಳಾಗೋ ಸಂಭವ ಕೂಡ ಇರುತ್ತೆ. ಹಾಗಾಗಿ ನಾವು ಅದು ಜರಡಿಗೆ ಹಾಕಿಬಿಟ್ಟು ಅದನ್ನ ಫಿಲ್ಟರ್ ಮಾಡ್ತೀವಿ.
ಹ್ಞೂ, ಹೇಳಿ ಸರ್.
ಇದು ಇದಕ್ಕೆ ಹಾಕಿ ನಾವು ಇದನ್ನ ಫಿಲ್ಟರ್ ಮಾಡ್ತೀವಿ. ಫಿಲ್ಟರ್ ಮಾಡಿ ಆ, ಏನು ಸಿದ್ಧವಾದಂಥ ಗೊಬ್ಬರ ಬಂದ್ಬಿಡುತ್ತದೆ ಗೊಬ್ಬರ. ಆಮೇಲೆ ಅದನ್ನ ತಪಾಸಣೆ ನಾವು ಮಾಡ್ತೀವಿ, ಪರೀಕ್ಷೆ ಮಾಡ್ತೀವಿ. ಅದನ್ನು ಅತಿ ಮುಖ್ಯ ನಾವಿಲ್ಲೇನು ನೋಡೋದು ಅದರ ಟೆಕ್ಸ್ಚರು ಅಂತಂದರೆ ಅದು ರಚನೆ ಹೇಗಿದೆ ಅನ್ನೋದು ಕೂಡ ನಾವು ನೋಡ್ತೀವಿ ಒಂದು. ಎರಡನೇದು ಈಗ ವಾಸನೆ ನೋಡ್ತೀವಿ. ವಾಸನೆ ಒಂದು ಮಾತು ಹೇಳ್ಬೇಕು. ಒಂದು ವೇಳೆ ಏನನ್ನ ಕೆಟ್ಟ ವಾಸನೆ ಅಥವಾ ಏನು ಸಹಿಸಲಾರದ ವಾಸನೆ ಬಂತು ಅಂದರೆ ಅದು ಗುಣಮಟ್ಟ ಇರೋದಿಲ್ಲ. ಏಕೆಂದರೆ ಅದರಲ್ಲಿ ಮತ್ತೆ ಕೊಳೆತ ಅಥವಾ ಬೇರೆ ಏನಾದರೂ ಅಂಶಗಳು ಸೇರಿರೋ ಸಾಧ್ಯತೆ ಇರುತ್ತೆ ಅನ್ನೋದಕ್ಕೆ. ಈಗ ಈಗ ನೋಡಿ, ಇದು ನಾವು ಈಗ ಜರಡಿಗೆ ಹಾಕಿ ತಗೊಂಡು ಇಲ್ಲಿ ಸಂಗ್ರಹಿಸಿರ್ತಕ್ಕಂಥದ್ದು, ಇಲ್ಲಿ ನೆರಳಲ್ಲಿ ಸಂಗ್ರಹಿಸ್ತಿರ್ತೀವಿ. ಇದು ನೀವು ಮುಟ್ಟಿ ನೋಡ್ಬೋದು. ಇದು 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 ವಾಸನೆ ನೋಡ ವಾಸನೆಗೆ ಗೊತ್ತಾಗಿಬಿಡುತ್ತೆ.
ಹ್ಮ್ ಓಕೆ.
ವಾಸನೆ ಇರಬಾರ್ದು, ಬರಬಾರ್ದು.
ವಾಸನೆ ಬರಬಾರ್ದು.
ವಾಸನೆ ಇದ್ದರೆ ಬೇರೆ ಏನಾದ್ರೂ ಏನು ಅದು ಇದು ಬೆರಿಲಾರ್ದ ಸೇರಬಾರ್ದಂಥ ಅಂಶಗಳು ಸೇರಿರೋದು ಅಥವಾ ಇನ್ನೂ ಏನೋ ಸಮಸ್ಯೆ ಇರ್ತಕ್ಕಂಥ ಸಾಧ್ಯತೆಗಳು ಬಹಳ ಇರುತ್ತೆ. ಇದು ವಾಸನೆ ಇರಬಾರ್ದು ಒಂದು. ಆಮೇಲೆ ತೇವಾಂಶ ಕೂಡ ಇರಬೇಕು. ತೇವಾಂಶ ಕಾಪಾಡ್ಕೊಳ್ಳೋದು ಅತಿ ಮುಖ್ಯವಾದಂಥ ಅಂಶ.
ಅದು ಡ್ರೈ ಇರಬಾರ್ದು, ಹಸಿ ತೇವಾಂಶ.
ಇದು ಡ್ರೈ ಇರಬಾರ್ದು. ಡ್ರೈ ಇದ್ದರೆ ಸೂಕ್ಷ್ಮಾಣುಗಳು ನಾಶ ಆಗೋ ಸಾಧ್ಯತೆ ಇರುತ್ತೆ. ನಾನು ಮೊದಲೇ ಹೇಳಿದೆ, ಭೂಮಿಯಲ್ಲಿ ಕೋಟ್ಯಾಂತರ ಸೂಕ್ಷ್ಮಾಣುಗಳು ಅದಕ್ಕೆ ಜೀವನ ಜೀವ ಇಟ್ಟಿರ್ತಾವೆ ಮಣ್ಣಿಗೆ ಅಂತೇಳಿ. ಹಾಗಾಗಿ ನಾವು ಇದನ್ನು ಒಣಗಲಿಕ್ಕೆ ಬಿಡಲೇಬಾರ್ದು. ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ತೀರಾ ಅಂಥ ಸಂದರ್ಭ ಬಂದರೆ ಅದಕ್ಕೆ ಒಂದು ಸ್ವಲ್ಪ ತೇವಾಂಶವನ್ನು ಅಂದರೆ ನೀರನ್ನು ಬಿಟ್ಬಿಟ್ಟು ರೈತರು ಹೊಲಕ್ಕೆ ಹೋಗಿ ಬೀಳೋವರೆಗೂ ಇದು ಬಾ ತೇವಾಂಶವನ್ನು ಕಾಪಾಡ್ಕೊಳ್ತೀವಿ. ಮತ್ತು ಇದ್ರ ಗುಣಮಟ್ಟ ಕೂಡ ಹಾಳಾಗ್ದಂಗೆ ನೋಡ್ಕೊಳ್ತೀವಿ. ಈಗ ನೋಡಿ, ಮುಟ್ಟಿ ನೋಡಿದ್ರು ಕೂಡ ನಮಗೆ ಒಂಥರ ಖುಷಿ ಆಗುತ್ತೆ. ಇದು ಒಂದು ಫೀಲ್, ನಿಮಗೆ ಒಂದು ಫೀಲೇ ಒಳ್ಳೆ ಫೀಲ್ ಬರುತ್ತೆ ಅದು.